ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನಿವಾಸದಲ್ಲಿ ಭೇಟಿಯಾದ ಸಂಸದ ತೇಜಸ್ವಿ ಸೂರ್ಯ ಅವರು ಡಿಕೆಶಿ ಅವರ ಮಹತ್ವಾಕಾಂಕ್ಷೆಯ ಟನಲ್ ರಸ್ತೆ ಯೋಜನೆಗೆ ಪರಿಸರವಾದಿಗಳ ಪರವಾಗಿ ತಾವು ವಿರೋಧ ವ್ಯಕ್ತಪಡಿಸಿದ್ದ ಕಾರಣ ಆ ಯೋಜನೆಗೆ ಸಂಬಂಧಿಸಿದಂತೆ ಪರಿಸರ ಮತ್ತು ಮರಗಳಿಗೆ ಆಗುವ ತೊಂದರೆಗಳು ಹಾಗೂ ಯೋಜನೆಯ ಸಾಧಕ ಬಾಧಕಗಳನ್ನು ಟ್ಯಾಬ್ ಬಳಸಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ವಿವರಿಸಿ ಈ ಯೋಜನೆಯ ಕುರಿತು ತಮ್ಮ ವಿರೋಧಕ್ಕೆ ಕಾರಣಗಳನ್ನು ಸ್ಪಷ್ಟಪಡಿಸಿ ಮಹತ್ವದ ಚರ್ಚೆ ನಡೆಸಿದರು ತೇಜಸ್ವಿ ಕೆಲವು ಕಲೆಗಳನ್ನೆಲ್ಲ ಕೊಟ್ಟಿದ್ದಾರೆ ಅವರು ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಈ ಟನಲ್ ಅಲ್ಲಿ ಕಾರ್ ತಗೊಂಡ್ರು ಮಾತ್ರ ಉಪಯೋಗಿಸಿದ್ರೆ ಮೆಟ್ರೋನು ಬರಬೇಕು ಅನ್ನೋದು ಹೇಳ್ತಾ ಇದ್ದಾರೆ ಜಾಸ್ತಿ ಮೆಟ್ರೋ ಆಡ್ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಮೆಟ್ರೋ ಆ್ಯಡ್ ಮಾಡ್ತಾ ಮೆಟ್ರೋ ಆಡ್ ಮಾಡೋಕ್ಕೆ ನಮ್ದೇನಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಇಲ್ಲ ಟೆನ್ ಪರ್ಸೆಂಟ್ ಟ್ವೆಲ್ ಪರ್ಸೆಂಟ್ ಅದಕ್ಕೆ ಅವರು ಕೆಲವೇನೋ ಸಹ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ಆಫೀಸರ್ಸ್ ಕೊಡ್ತೀನಿ ಆಫೀಸರ್ಸ್ ಕೊಟ್ಟು ಮಾತ್ರ ಇನ್ನೊಂದು ಪ್ರೈವೇಟ್ ಪ್ಲೇಯರ್ಸ್ನ ಬೆಂಗಳೂರು ನಗರದಲ್ಲಿ ಬಸ್ ಅಲೋ ಮಾಡಿ ಸಣ್ಣ ಸಣ್ಣ ಬಸ್ಗಳು ಓಡಾಡಲಿ ಅಂತ ಹೇಳ್ತಾ ಇದ್ದಾರೆ ಈಗ ವೆಹಿಕಲ್ಗಳೇ ಈಗ ದೂರ ಆಗುತ್ತೆ ನಾ ಬಸ್ಗಳು ಅಲೋ ಮಾಡೋದು ಏನು ಅಂತೇಳಿ ಅವ್ರು ಏನೋ ಕೆಲವು ಒಂದು ವಿಜನ್ ಮಾಡ್ಕೊಂಡು ಬಂದಿದ್ರು ಪವರ್ ಪಾಯಿಂಟ್ ಅದನ್ನೆಲ್ಲ ನಮ್ಮ ಆಫೀಸರ್ಸ್ಗೆ ನಾನು ಕಳಿಸ್ತೀನಿ ಆಮೇಲೆ ಬಿ ಎಲ್ ಟಿ ಬಿ ಎಂ ಐ ಟಿ ಅದನ್ನ ಇದನ್ ಮಾಡ್ಬೇಕು ಪೀಡಲ್ ಪರ್ಷನ್ ಈಗಾದಲ್ಲಿ ಯಾಕಪ್ಪ ಮಾಡಿಲ್ಲ ಅಂತ ಹೇಳಿ ಇಲ್ಲ ಅದೇನು ಮಾಡಕ್ ಆಗ್ತಿಲ್ಲ ದುಡ್ಡು ಕೊಟ್ಟು ಕಲ್ತಿದ್ದೇನೆ ಡೆಲ್ಲಿಂದ ಬಂದಿದ್ರು ಅಂತ ಹೇಳಿ ಸೊ ಅದಕ್ಕೇನ ನನ್ ಜೊತೆ ನಾನು ಹೇಳಿದ್ದೀನಿ ನಾಲ್ಕು ಜನ ಯುಪಿಗಳು பிரைம் மினிஸ்டர் பேட்டி மா நானும் பார்த்தீங்க இந்த மாணாடி டனல் லால்பாக் நீர் தண்ட ஆர் எக்கிரெல்லாம் மாபனிங் பாயிண்ட் எல்லோல் இது அல்லது பாயிண்ட் ஓபன் மாதிரி இல்ல நீவே ஜன தோசி அந்த அவரு இல்ல எல்லா திரும் டனல் பட அந்த நீங்க கேக்கல ನಾನು ನಿಮ್ಮ ಅವ್ರ ಪಾರ್ಟಿ ಲೀಡರ್ಸಿಪ್ಸ್ ಎಲ್ಲ ನಾನು ಮಾತಾಡಿದ್ದೀನಿ ಆಮೇಲೆ ಸೆವೆಂಟಿ ಪರ್ಸೆಂಟ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಓವರ್ ಆರ್ ಬಿಆರ್ ಟಿ ಎಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರೆ ರೆಡಿಯಪ್ಪ ಸೋಮಣ್ಣವ್ರ ಮಾತಾಡೋಣ ಇವ್ರ ಮಾತಾಡೋಣ ತೊಗೊಳ್ಳಿ ದುಡ್ಡು ಕೊಡಿ ವಿ ಆರ್ ರೆಡಿ ಟು ಡೂ ದಟ್ ಲಾಸ್ಟ್ ಟೆನ್ ಇಯರ್ಸ್ ಇಂದ ನಾವು ಆ ಹೊಸ ರೈಲುಗಳು ಸೇರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಏನು ಇನ್ನ ಜಾಸ್ತಿ ಮಾಡ್ಬೇಕು ಇಲ್ಲ ಒಂದ್ ಮಾಡಕ್ ಆಗಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿರ್ತಾನೆ ಡಿಪೆಂಡ್ ಆದ್ರೆ ಏನು ಸಲಹೆ ಕೊಡಕ್ ಹೋಗ್ಬೇಡ ದುಡ್ಡು ತಗೊಂಡ್ಬಾರ್ದು ಈಗ ಯಾರು ಈಗ ನೀವು ಬರೋದು ನೀವ್ ಇಲ್ಲಿ ಬರ್ತಾ ನಿಮ್ ಗಾಡಿ ತರೋದನ್ನ ನಿಲ್ಸಕ್ ಆಗ್ಲಿಲ್ಲ ಎಲ್ಲಾರೂನು ಸೋಷಿಯಲ್ ಅಬ್ಲಿಕೇಶನ್ ಗಂಡ ಹೆಂಡತಿ ಇಬ್ರು ಕಾರಲ್ಲಿ ಓಡಬೇಕು ಮಕ್ಳಿಗೆ ಕಾರಲ್ಲಿ ಓಡಬೇಕು ಸ್ಕೂಲವ್ರು ಮಕ್ಳಿಗೆ ಕಾರಲ್ಲಿ ತರಿಸ್ಕೊಡ್ಬೇಕು ಇದನ್ನ ನಾವು ಅವಾಯ್ಡ್ ಮಾಡಕ್ಕಾಗಲ್ಲ ನೀವು ಗಾಡಿನೇ ತಗೋಬೇಡ ಅವ್ರು ಅನೌನ್ಸ್ ಮಾಡಿ ನನ್ನ ಕ್ಷೇತ್ರದ ಜನತೆ ಎಲ್ಲ ನೀವೆಲ್ಲ ಕಾರಲ್ಲ ಮನೆ ನಿಲ್ಲಿಸ್ಬಿಟ್ಟು ಎಲ್ಲ ನೀವೆಲ್ಲ ಮೆಟ್ರೋ ಓಡಾಡಿ ಗೌರ್ಮೆಂಟ್ ಬಸ್ ಓಡಿ ಅಂತ ಅವ್ರು ಅಪೀಲ್ ಕೊಡ್ಲಿ ನಾಲ್ಕು ಜನ ಎಂ ಪಿಗಳು ಇದ್ದಾರಲ್ಲ ಯಾರು ಮಾಡ್ತಾರೆ ಹೆಣ್ಣು ಇದು ಕಾರ್ ಇಲ್ಲ ಅಂದ್ರೆ ಮನೆಗೆ ಎಣ್ಣೆ ಕೊಡಲ್ಲ

ಎಲ್ಲ ಸ್ಟಡಿ ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ಹೇಳಿದ್ರು ಏನು ಸ್ಟಡಿ ಮಾಡಿದ್ರು ಅಂದ್ರೆ ಸೊಲ್ಯೂಷನ್ ಏನು ಅಂಥದ್ದು ಕಾಣಿಲ್ಲ ಬಟ್ ಸ್ಟಿಲ್ ಐ ರೆಸ್ಪೆಕ್ಟ್ ವಾಟ್ ಎವರ್ ಈ ಸಜೆಷನ್ ಅವ್ರೇನು ಕೊಟ್ಟಿದ್ದಾರೆ ನಮ್ಮ ಆಫೀಸರ್ಸ್ ಕೊಟ್ಬಿಟ್ಟು ಎಕ್ಸಾಮಿನ್ ಮಾಡಿ ಹಿಂದೆ ಅವ್ರು ಮಾತಾಡ್ತಾರೆ ಹಿಂದೆ ಸಂಸದ ತೇಜಸ್ ಖಾಲಿ ಟ್ರೆಂಡ್ ಅಂತ ಕರೆದಿದ್ರಿ ಖಾಲಿ ಟ್ರೆಂಡ್ ದುಡ್ಡಪ್ಪ ದುಡ್ಡು ಬರಬೇಕು ಬರೀ ಮಾತು ಟ್ವೀಟ್ ಮಾಡೋದಾಗುದಿಲ್ಲ ಪ್ರೈಮ್ ಮಿನಿಸ್ಟರ್ ಕೂಡಿಸ್ಬೇಕು ದುಡ್ಡು ಕೊಟ್ಟರೆ ಬರೀ ಸಜೆಷನ್ ಎಷ್ಟು ಬೇಕಾದ ಕೊಡ್ತಾರೆ ನೀನು ಸಜೆಷನ್ ಬೆಳಗ್ಗೆ ಹತ್ರ ಸಜೆಶನ್ ಸಜೆಷನ್ ಸಜೆನ್ ಸಜೆಷನ್ ಎಷ್ಟು ಬೇಕಾದ ಕೊಡ್ತಾರೆ ದುಡ್ಡು ಬರ್ಬೇಕಲ್ಲಪ್ಪ ದುಡ್ಡು ಯಾವ ಬಿಲ್ಡಿಂಗ್ ಹೊಡಿಬೇಡ ಅಂತ ಹೇಳ್ತೀರಾ ಟನಲ್ ಬೇಡ ಅಂತ ಹೇಳ್ತೀರ ಏನ್ ನಾವು ಮೇಲ್ಗಡೆ ಕೊಡ್ಬೇಕಾಗ್ತೀರ ಸಿ ಬಸ್ ಅಲ್ಲಿ ಎಷ್ಟು ಜನ ಓಡಾಡ್ತಾರೆ ಬಸ್ ಅಲ್ಲಿ ಯಾರು ಸ್ಟೇಟಸ್ ಬೇಕು ಅವನ ಆಫೀಸರ್ ಕಾರಲ್ಲಿ ಓಡಾಡಬೇಕು ಅವ್ರಿಗೆ ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ